ಆಕಾಶವಾಣಿ ಹಾಸನ.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ನೋವು ನಿರ್ವಹಣೆ ಈ ಕುರಿತು ಮಾಹಿತಿ ಮಾಡಿಕೊಡಲಿದ್ದಾರೆ ಅರಿವಳಿಕೆ ತಜ್ಞರಾದ ಡಾಕ್ಟರ್ ಸರ್ವೇಶ್ ಬಿ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಆಸ್ಪತ್ರೆಯಲ್ಲಿ ಅರವಳಿಕೆ ತಜ್ಞರಾಗಿ ಕೆಲಸ ಮಾಡುತ್ತಿರುವ ಡಾಕ್ಟರ್ ಸರ್ವೇಶ್ ಬಿ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ಧನ್ಯವಾದಗಳು ಮೇಡಮ್.
ಸರ್, ಅರವಳಿಕೆ ತಜ್ಞರು ಅಂದ ತಕ್ಷಣ ಒಂದು ಆಪರೇಷನ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಮೈನರ್ ಸರ್ಜರಿ ಇರ್ಬೋದು, ಏನೇ ನಡಿಬೇಕು ಅಂದರೆ ಅರವಳಿಕೆ ತಜ್ಞರು ಅಲ್ಲಿ ಇರಲೇಬೇಕಾಗುತ್ತೆ.
ಹೌದು, ಖಂಡಿತ.
ಅಂದರೆ ನೇರವಾಗಿ ಒಬ್ಬ ರೋಗಿ ನಿಮ್ಮ ಸಂಪರ್ಕಕ್ಕೆ ಬರದೇ ಇದ್ದರೂ ಸಹ ನಿಮ್ಮ ಸಹಕಾರ ಇಲ್ಲದೆ ಯಾವುದೇ ಒಂದು ಆಪರೇಷನ್, ಸರ್ಜರಿ ಆ ಥರದ್ದು ಏನೂ ನಡೆಯೋದಿಲ್ಲ.
ಹೌದೌದು.
ಈ ಅರವಳಿಕೆ ತಜ್ಞ ವಿಭಾಗ ಅಥವಾ ಅರವಳಿಕೆ ಶಾಸ್ತ್ರ ವಿಭಾಗ ಏನಿದೆ, ಇದರ ಮಹತ್ವವನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿಸ್ಕೊಡ್ತಾ ಅರವಳಿಕೆ ಶಾಸ್ತ್ರದ ಬಗ್ಗೆ ಮಾತಾಡೋಣ. ಮತ್ತೆ ನೋವು ನಿವಾರಕ, ಅರವಳಿಕೆ ಅಂತಂದ್ರೆ ನೋವು ನಿವಾರಕ ಅಲ್ವಾ? ಈ ನೋವು ನಿವಾರಕ ಶಾಸ್ತ್ರ ಅಥವಾ ಅರವಳಿಕೆ ಶಾಸ್ತ್ರ ಏನಿದೆ ಇದ್ರ ಬಗ್ಗೆ ಮಾತಾಡ್ತಾ ಹೋಗೋಣ.
ನೀವು ಹೇಳ್ದಂಗೆ ಅರವಳಿಕೆ ತಜ್ಞರು ಅಂದ ತಕ್ಷಣ ಆಸ್ಪತ್ರೆ ಓ ಟಿ ಒಳಗಡೆ ಮಾತ್ರ ಕೆಲಸ ಮಾಡ್ತಾರೆ, ನೇರವಾಗಿ ಸಂಪರ್ಕ ಬರಲ್ಲ ಅನ್ನುವಂತಹ ಒಂದು ಭಾವನೆ ಈ ಜನಗಳಿದೆ. ಬಟ್ ಆ ಭಾವನೆ ತುಂಬ ವರ್ಷದ ಹಳೇದು. ಇವಾಗ ಆ ಥರ ಇಲ್ಲ. ಇವಾಗ ಅರವಳಿಕೆ ತಜ್ಞರು ಬರೀ ಓ ಟಿ ಒಳಗಡೆ ಮಾತ್ರ ಸೀಮಿತವಾಗಿಲ್ಲ. ಇಂಟೆನ್ಸಿವಿಸ್ಟ್ ಇವಾಗ ಕ್ರಿಟಿಕಲ್ ಕೇರ್ ಅಂದರೆ ತುಂಬ ಸೀರಿಯಸ್ ಪೇಷಂಟ್ ಬರ್ತಾರೆ, I C U ಅಲ್ಲಿ ಕೂಡ ಅರವಳಿಕೆ ತಜ್ಞರು ಕೆಲಸ ಮಾಡ್ತೀವಿ ಒಂದು. ಆಮೇಲೆ ಈಗ ಎಷ್ಟೊಂದು ಕಡೆ ಏನಂದರೆ M R I radiology department, gastroenterology, ಎಂಡೋಸ್ಕೋಪಿಗಳು ಮಾಡೋದು, ಅಲ್ಲಿ ಕೂಡ ಅರವಳಿಕೆ ತಜ್ಞರ ಒಂದು ಅವಶ್ಯಕತೆ ಅಂತ ಮೇಲ್ವಿಚಾರಣೆ ಬೇಕಾಗುತ್ತೆ.
ಎಂಡೋಸ್ಕೋಪಿನೂ ಅನಸ್ತೇಷಿಯಾ ಕೊಟ್ಟೇ ಮಾಡ್ತಾರಾ ಸರ್?
ಮಾನಿಟರ್ಡ್ ಅನಸ್ಥಿಷಿಯಾ ಕೇರ್ ಅಂತ ಹೇಳ್ತೀವಿ.
ಹ್ಮ್
ಅಂದರೆ ರೋಗಿಗಳ ಒಂದು pulse rate, heart B P ಅದು ಏರುಪೇರಾಗ್ಬೋದು ಎಂಡೋಸ್ಕೋಪಿ ಮಾಡುವಂತಹ ಸಮಯದಲ್ಲಿ.
ಹ್ಮ್ ಹ್ಮ್
ಅದನ್ನು ನಾವು ಮಾನಿಟ್ರಲ್ಲಿ ನೋಡಿಕೊಂಡು ಅವ್ರಿಗೇನಾದರೂ ಇಂಟರ್ವೆನ್ಷನ್ ಮಧ್ಯೆ ಏನಾದರೂ ಚಿಕಿತ್ಸೆ ಬೇಕಾ ಅಂತ ನೋಡಿಕೊಂಡು ಮಾಡ್ತೀವಿ. ಸಡೇಷನ್ ಅಂತ ಹೇಳ್ತೀವಿ. ಅಂದರೆ ಅವ್ರಿಗೆ ನೋವು ಅಂದರೆ ಅದು ಇಂಟರ್ವೆನ್ಷನ್ ಅಲ್ವಾ, ಎಂಡೋಸ್ಕೋಪಿ ಕೂಡ ಸ್ಕೋಪಿನ ಒಳಗಡೆ ಹಾಕ್ತಾರೆ. ಸೊ ಸ್ವಲ್ಪ ಮಟ್ಟಿಗೆ ಡಿಸ್ಕಂಫರ್ಟ್ ಪೇಷಂಟ್ಗೆ ಇದ್ದೇ ಇರುತ್ತೆ. ಆ ಡಿಸ್ಕಂಫರ್ಟ್ನು ಕೂಡ ತೆಗಿಲಿಕ್ಕೆ ಸಾಧ್ಯ. ಸಡೇಷನ್ ಅಂತ ಕೊಡ್ತೀವಿ ನಾವು, ಮಿಡಜೋಲಮ್, ಫೆಂಟಾನಿಲ್ ಈ ಔಷಧಿಗಳು ಕೊಟ್ಟರೆ ಅವ್ರಿಗೆ ಸ್ಕೋಪಿ ಒಳಗಡೆ ಹೋಗಬೇಕಾದ್ರೆ ಡಿಸ್ಕಂಫರ್ಟ್ ಇರಲ್ಲ. ಇನ್ನೊಂದು ಅವ್ರದ್ದು ಹೃದಯ ಬಡಿತದಲ್ಲ ಏರುಪೇರು ಆಗ್ಬೋದು, ಅದನ್ನು ನಾವು ಮಾನಿಟರ್ ಮಾಡಿ ಮೇಂಟೈನ್ ಮಾಡ್ಕೊತೀವಿ. ಇವಾಗ ಅತ್ಯಾಧುನಿಕವಾಗಿ ಬಂದಿರೋದಂದರೆ ನೀವು ಹೇಳ್ದಂಗೆ ನೋವಿನ ವಿಭಾಗ ಸುಮಾರು ಒಂದು ನಮ್ಮ ಹಾಸ್ಪಿಟಲ್ ಶುರುವಾಗಿ ಒಂದು ಆರು ತಿಂಗಳಾಗಿರ್ಬೋದು ಅಷ್ಟೇ. ಈವನ್ ಭಾರತದಲ್ಲಿ ಕೂಡ ಅಷ್ಟೊಂದು ಪ್ರಚಲಿತವಾಗಿದಂತಹ ಒಂದು ಚಿಕಿತ್ಸೆ ಅಲ್ಲ ಇದು. ಈಗಿನ ಬರ್ತಾ ಇದೆ, ಈಗಿನ ಒಂದು ಮಗು ಇದ್ದಂಗೆ. ಇದು ಎಲ್ಲ ರೀತಿಯ ಒಂದು ಒಂದು ಕ್ರಾನಿಕ್ ಪೇನ್ ಕಂಡೀಷನ್ಸ್. ನೋವು ಅಂದ ತಕ್ಷಣ ಕೆಟ್ಟದು ಅಂತಲ್ಲ, ಎಲ್ಲ ನೋವುಗಳು ಕೆಟ್ಟದಲ್ಲ. ಇವಾಗ ನಮಗೆ ನೋವಿನ ಒಂದು ಸಂದೇಶ ಇಲ್ಲದೇ ಇದ್ರೆ ಮನುಷ್ಯಂಗೆ ಬೆಂಕಿ ಮುಟ್ಟೋರು ಸುಮ್ಮನೆ ಇರ್ತೀವಿ, ಕಾಲು ಮುರಿದ್ರು ಸುಮ್ಮನೆ ಇರ್ತೀವಿ. ನೋವು ದೇವ್ರು ಕೊಟ್ಟಿರೋದು ಎಚ್ಚರಿಕೆ ತಗೊಂಡು ಅದನ್ನ ನಾವು ಸರಿ ಮಾಡ್ಕೊಂಡ್ಲಿ, ಚೆನ್ನಾಗಿರ್ಲಿ ಅನ್ನೋ ಒಂದು ಉದ್ದೇಶಕ್ಕೆ. ಆದ್ರೆ ಅದೇ ನೋವು ಕಂಟಿನ್ಯೂಸ್ ಆಗಿದೆ, ಮೂರು ತಿಂಗಳು ಆರು ತಿಂಗಳು ಮೇಲಿದೆ ಅಂದ್ರೆ ಅದು ಕ್ರಾನಿಕ್ ಪೇನ್. ಆ ನೋವೇ ಒಂದು ಕಾಯಿಲೆ ಆಗೋಗುತ್ತೆ. ಬೇರೆ ಕಾಯಿಲೆಯಿಂದ ನೋವು ಬರೋದು ಸಹಜ, ಅದು ನಮಗೆ ಒಳ್ಳೇದು. ಆದ್ರೆ ನೋವೇ ಒಂದು ಕಾಯಿಲೆ ಆದಾಗ ಅದನ್ನು ನಾವು ಗುಣಪಡಿಸ್ಕೋಬೇಕು.
ಹ್ಮ್ ಹ್ಮ್ ಒಂದು ಏನಂತಂದ್ರೆ ಈಗ ನೋವು ನಿವಾರಕ ವಿಭಾಗ ಏನಿದೆ, ಇದರಲ್ಲಿ ಹೆಚ್ಚಾಗಿ ಯಾವ ಥರದ ಕಾಯಿಲೆಯಿಂದ ಬಳಲ್ತಾ ಇರೋರು ಬರ್ತಾರೆ?
ಹ್ಮ್ ಫಸ್ಟು ಒ ಪಿ ಡಿಲಿ ನೋಡ್ತೀವಿ ಪೇಷಂಟು. ಒ ಪಿ ಡಿಗೆ ಯಾರ್ಯಾರು ಬರ್ಬೋದು ಅಂದರೆ, ಇವಾಗ ಸಾಮಾನ್ಯವಾಗಿ ಕಾಡುವಂತಹ ಕಾಯಿಲೆಗಳು, ನೋವಿನ ಕಾಯಿಲೆಗಳು ಅಂದರೆ ಒಂದು ಮಂಡಿ ನೋವು, ಆಸ್ಟಿಯೋಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ಮಂಡಿ ನೋವು ತುಂಬ ಜನಕ್ಕಿರುತ್ತೆ. ಐವತ್ತು ವರ್ಷದ ಮೇಲಿರೋ ಸುಮಾರು ವ್ಯಕ್ತಿಗಳಿಗೆ ಮಂಡಿ ನೋವು ಸಹಜ. ಇದಕ್ಕೆ ಜನಕ್ಕೆ ಗೊತ್ತಿರೋದೇನೆಂದರೆ ಮಂಡಿ ನೋವು ಬಂದಿದೆ ಅಂದರೆ ಆಪರೇಷನ್ ಮಾಡಿಸ್ಕೋಬೇಕು, ಟೋಟಲ್ ನೀ ರಿಪ್ಲೇಸ್ಮೆಂಟ್ ಅಂತ ಹೇಳ್ತೀವಿ.
ಹ್ಮ್
ಕೃತಕವಾದಂತಹ ಒಂದು ಜಾಯಿಂಟ್ ರಿಪ್ಲೇಸ್ಮೆಂಟ್ ಅದನ್ನೇ ಮಾಡಿಸ್ಕೋಬೇಕು ಅನ್ನೋ ಅಷ್ಟೇ ಜ್ಞಾನ ಇದೆ. ಆದರೆ ಇವಾಗ ಅತ್ಯಾಧುನಿಕವಾಗಿ ಆಪರೇಷನ್ ಇಲ್ದಂಗೆ ಚಿಕಿತ್ಸೆ ಮಾಡುವಂತಹ ವಿಧಾನಗಳು ನಮ್ಮ ಹತ್ರ ಇದೆ.
ಹ್ಮ್
ಒಂದು ಏನಂದರೆ P R P, platelet rich plasma. ರೋಗಿಯ ಒಂದು ರಕ್ತ ತಗೊಂಡು ಅದನ್ನು ನಾವು ಸೆಂಟ್ರಿಫ್ಯೂಜೇಷನ್ ರೊಟೇಟ್ ಮಾಡಿಸ್ತೇವೆ ಲ್ಯಾಬಲ್ಲಿ. ಅದನ್ನು ನಾವು ಮತ್ತೆ ಪ್ಲೇಟ್ಲೆಟ್ ಜಾಸ್ತಿ ಇರುವಂತಹ ಒಂದು ತ್ರೀ ಎಮ್ ಎಲ್ ಸಿಗುತ್ತೆ. ನಾರ್ಮಲ್ ಆಗಿ ಒನ್ ಎಮ್ ಎಲ್ ಬ್ಲಡ್ಡಲ್ಲಿ ಒನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ವರೆಗೂ ಪ್ಲೇಟ್ಲೆಟ್ ಇರುತ್ತೆ. ಬಟ್ ನಾವು ಈ ಪ್ರೋಸೆಸ್ ಮಾಡಿದ್ಮೇಲೆ ಆರರಿಂದ ಏಳು ಲಕ್ಷ ಪ್ಲೇಟ್ಲೆಟ್ ಕೌಂಟ್ ಆಗುತ್ತೆ ಒನ್ ಎಮ್ ಎಲ್ ಅಲ್ಲಿ. ಪ್ಲೇಟ್ಲೆಟಲ್ಲಿ ಅಂದರೆ ಒಂದು ನಮ್ಮದು ಕಾರ್ಟಿಲೇಜ್ ಏನಿರುತ್ತೆ, ಆಸ್ಟಿಯೋಆರ್ಥ್ರೈಟಿಸ್ ಅಂದರೆ ಎರಡು ಮೂಳೆಗಳ ಮಧ್ಯೆ ಕಾರ್ಟಿಲೇಜ್ ಬರುತ್ತೆ, ಅದು ಸೌದಿರುತ್ತೆ. ಅದನ್ನು ಗುಣಪಡಿಸುವಂತಹ ಅಂಶಗಳು ನಮ್ಮ ರಕ್ತದಲ್ಲೇ ಇದೆ, ಪ್ಲೇಟ್ಲೆಟ್ಸಲ್ಲಿ ಇರುತ್ತೆ.
ಹ್ಮ್ ಹ್ಮ್
ಆ ಪ್ಲೇಟ್ಲೆಟ್ಸ್ನ ತಗೊಂಡು ನಾವು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡಿ ನೀಡಲ್ ಹಾಕ್ಬಿಟ್ಟು ನಮ್ಮದು ಜಾಯಿಂಟ್ ಏನಿದೆ ಒಳಗಡೆ ಸ್ಪೇಸಲ್ಲಿ ಇಂಜೆಕ್ಟ್ ಮಾಡ್ತೀವಿ. ಇದನ್ನು ಸುಮಾರು ಮೂರು ಸಲ ಮಾಡಬೇಕು, ಒಂದು ಸಲಿಗೆ ಆಗಲ್ಲ, ಮೂರು ಸಲ, ಒಂದು ವಾರ ಹತ್ತು ದಿನ ಗ್ಯಾಪಲ್ಲಿ ಮೂರು ಸಲ ಇಂಜೆಕ್ಟ್ ಮಾಡ್ತೀವಿ.
ಹ್ಮ್
ಅದೇ ನಾವು ಸ್ಟೇಜ್ ಒನ್ ಆಸ್ಟಿಯೋಆರ್ಥ್ರೈಟಿಸಲ್ಲಿ ಸ್ಟೇಜಸ್ ಇರುತ್ತೆ, ಒನ್ ಟೂ ತ್ರೀ ಫೋರ್ ಅಂತ. ಫೋರ್ ಅಂದರೆ advance stage, one two three initial stages. ಇಲ್ಲೂ ಕೂಡ ನೋವಿರುತ್ತೆ. ಬಟ್ ಈಗ ನಲವತ್ತೈದು ವರ್ಷಕ್ಕೆ ಅವರಿಗೆ ನೋವು ಬರುತ್ತೆ ಪೇಷಂಟ್ಗೆ. ಅವ್ರು ನಲವತ್ತೈದು ವರ್ಷಕ್ಕೆ ಜಾಯಿಂಟ್ ರಿಪ್ಲೇಸ್ಮೆಂಟ್ ಮಾಡಿಸ್ಕೊಳ್ಳೋದು ಸೂಕ್ತ ಅಲ್ಲ. ಯಾವುದೇ ಜಾಯಿಂಟ್ ರಿಪ್ಲೇಸ್ಮೆಂಟ್ ಆದ್ರೂ ಹದಿನೈದು ಇಪ್ಪತ್ತು ವರ್ಷ ಬರುತ್ತೆ, ಮ್ಯಾಕ್ಸಿಮಮ್ ಮೂವತ್ತು ವರ್ಷ.
ಹ್ಮ್ ಹ್ಮ್
ಸೊ ನಮ್ಮದು ಆಯಸ್ಸು ಇವಾಗ ಜಾಸ್ತಿ ಇರೋದ್ರಿಂದ ಅತಿ ಚಿಕ್ಕ ವಯಸ್ಸಿಗೆ ಒಂದು ಮಂಡಿ ನೋವು ಬಂದರೆ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾನ ಶುರು ಮಾಡ್ತೀವಿ. ಅದರಿಂದ ಅವರಿಗೆ ಸುಮಾರು ಒಂದೂವರೆ ವರ್ಷದಿಂದ ಎರಡು ವರ್ಷದವರೆಗೂ ನೋವು ಇರಲ್ಲ, ಅವ್ರು ಮಾತ್ರೆ ತೊಗೊಳೋ ಅವಶ್ಯಕತೆ ಇರಲ್ಲ, ನೋವು ತುಂಬ ಕಮ್ಮಿ ಇರುತ್ತೆ ಅಥವಾ ಇರಲ್ಲ. ಸೊ ಇದು ತುಂಬ ಜನಕ್ಕೆ ಗೊತ್ತಿಲ್ಲ.
ಹ್ಮ್
ಈ ಒಂದು ಸೌಲಭ್ಯ ನಮ್ಮ ಆದಿಚುಂಚನಗಿರಿ ಆಸ್ಪತ್ರೆಯಲ್ಲಿ ಉಂಟು, ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಇಂಜೆಕ್ಷನ್. ಅದು ನಾವು ಅಲ್ಟ್ರಾಸೌಂಡ್ ಯೂಸ್ ಮಾಡಿ ಕೊಡೋದ್ರಿಂದ ಯಾವುದೇ ಅಡ್ಡ ಪರಿಣಾಮ ಇಲ್ಲ, ಸೇಫ್. ಸ್ಟೇಜ್ ಫೋರ್ ಬಂದ ಮೇಲೆ ಪೇಷಂಟು ಅವ್ರಿಗೆ ಟಿ ಕೆ ಆರ್ ಅಂದರೆ ಕೃತಕ ಜಾಯಿಂಟ್ ಹಾಕೋದು ತುಂಬ ಸೂಕ್ತ.
ಹ್ಮ್ ಹ್ಮ್
ಕೆಲವ್ರಿಗೆ ಏನಾಗುತ್ತೆ, ಬೇರೆ ಬೇರೆ ಕಾಯಿಲೆಗಳಿರುತ್ತೆ, ಬಿ ಪಿ ಶುಗರ್ ಅನ್ಕಂಟ್ರೋಲ್ ಇರುತ್ತೆ, ಹೃದಯ ಸಂಬಂಧ ಕಾಯಿಲೆ ಇರುತ್ತೆ, ಅಂಥವ್ರು ಆಪರೇಷನ್ ಮಾಡಿಸ್ಕೊಳೋದು ರಿಸ್ಕ್ ಇರುತ್ತೆ. ಇನ್ನು ಕೆಲವು ರೋಗಿಗಳಿಗೆ ಆಪರೇಷನ್ ಮಾಡಿಸ್ಕೊಳೋಕೆ ಇಷ್ಟ ಇರಲ್ಲ, ಕೃತಕವಾಗಿ ಜಾಯಿಂಟ್ ಹಾಕ್ಸ್ಕೊಳಕ್ಕೆ ಇಷ್ಟ ಇರಲ್ಲ, ತುಂಬ ಜನ ನೋಡಿದ್ದೀನಿ.
ಹ್ಮ್
ಅಂಥವ್ರಿಗೆ ಏನು ಬೇರೆ ವಿಧಾನ ಇಲ್ವಾ ಅಂದರೆ ರೇಡಿಯೋ ಫ್ರೀಕ್ವೆನ್ಸಿ ಅಬ್ಲೇಷನ್ ಅಂತ ಇದೆ. ಇದು ರೇಡಿಯೋ ಫ್ರೀಕ್ವೆನ್ಸಿ ಅಬ್ಲೇಷನ್ ಅತ್ಯಾಧುನಿಕವಾದಂತಹ ಒಂದು ಚಿಕಿತ್ಸಾ ವಿಧಾನ. ನಮ್ಮ ಮಂಡಿಗೆ ಒಂದು ನಾಲ್ಕರಿಂದ ಐದು ನರಗಳು ಬರುತ್ತೆ. ಆ ನರದಿಂದ ನೋವಿನ ಸಂದೇಶ ನಮ್ಮ ಮೆದುಳಿಗೆ ಹೋಗಬೇಕು. ಆ ನರಗಳನ್ನು ನಾವು ಅಲ್ಟ್ರಾಸೌಂಡ್ ಮಾಡಿ ಆ ನರಗಳನ್ನ ನೋಡಿ ಅಲ್ಲಿ ನೀಡಲ್ ಹಾಕ್ತೀವಿ.
ಹ್ಮ್
ನೀಡಲ್ ಹಾಕ್ಬಿಟ್ಟು ಕರೆಂಟ್ ಇಟ್ಬಿಟ್ಟು ಆ ನರ ನರಗಳನ್ನ ನಾವು ಸುಡ್ತೀವಿ.
ಹ್ಮ್ ಹ್ಮ್.
ಸುಡೋದ್ರಿಂದ ತೊಂದರೆ ಆಗಲ್ವ ಅಂದರೆ ಏನೂ ತೊಂದರೆ ಆಗಲ್ಲ. ಎಲ್ಲ ನರಗಳನ್ನು ಸುಡಲ್ಲ. ಎಲ್ಲ ನರಗಳು ಸುಟ್ಟರೆ ನೋವಿನ ಸಂದೇಶನೇ ಇರಲ್ಲ ಅಂದರೆ ತೊಂದರೆ. ಸೊ ನಾವು ಬೇಕಾಗಿರೋಂಥ ಒಂದು ನರನ ಬಿಡ್ತೀವಿ, ಅದರಿಂದ ಅದು ಕೆಲಸ ಮಾಡುತ್ತೆ. ಸೊ ನೋವಿನ ಒಂದು ಸಂದೇಶಗಳನ್ನು ತಗೊಂಡೋಗೋ ನರಗಳನ್ನ ಇದು ಮಾಡೋದ್ರಿಂದ ಅವರಿಗೆ ನೋವು ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟು ಕಮ್ಮಿ ಆಗ್ಬಿಡುತ್ತೆ. ಅವ್ರ ಜೀವನನ ಆರಾಮಾಗಿ ಸುಗಮವಾಗಿ ಮನೆಯಲ್ಲಿ ಓಡಾಡ್ಕೊಂಡು ಆರಾಮಾಗಿ ನಡ್ಕೊಂಡು ಹೋಗೋ ಸಾಧ್ಯ ಉಂಟು. ಇದು ಹೇಳ್ತಿರೋದ್ರೆ ಯಾರಿಗೆ ಆಪ್ರೇಷನ್ ಮಾಡಿಸ್ಕೊಳಕ್ಕೆ ಇಷ್ಟ ಇರಲ್ಲೋ ಅವರಿಗೆ.
ಸರ್, ಒಂದು ಇಂಜೆಕ್ಷನ್ ತಗೊಂಡ್ರೆ ಎಷ್ಟು ವರ್ಷಗಳ ಕಾಲ ಆರೋಗ್ಯವಾಗಿರಬಹುದು?
ಹೌದು, ಇದು ರೇಡಿಯೋ ಫ್ರೀಕ್ವೆನ್ಸಿ ಅಬ್ಲೇಷನ್ನು. ಒಂದ್ಸಲಿ ನರಗಳು ಇದು ಮಾಡೋದಂತೆ ನಮ್ಮ ದೇಹದಲ್ಲಿ ಏನೇ ಒಂದು ಭಾಗ ಹಾಳಾದರೂ ಕೂಡ ಮತ್ತೆ ಅದನ್ನು ರಿಪೇರಿ ಮಾಡುತ್ತೆ. ಅದು ನಮ್ಮ ದೇಹದ ಒಂದು ನೇಚರ್. ಇದು ಅಷ್ಟೇ, ನರಗಳನ್ನು ಕೂಡ ವಾಪಸ್ ರಿಪೇರಿ ಆಗುತ್ತೆ. ಒಂದೂವರೆಯಿಂದ ಎರಡು ವರ್ಷವರೆಗೂ ನಿಮಗೆ ನೋವಿರಲ್ಲ. ಆಮೇಲೆ ಮತ್ತೆ ನೋವು ಬರಲೇಬೇಕಂತನೂ ಇಲ್ಲ.
ಹ್ಮ್.
ಕೆಲವ್ರಿಗೇನು ಬರೋದೇ ಇಲ್ಲ, ಅದು ಸಾಧ್ಯ. ಒಂದ್ಸಲಿ ನೋವಿನ ಸೈಕಲ್ ಇರುತ್ತೆ. ಹೆಂಗೆ ನಮ್ಮ ಬ್ರೈನು ನಮ್ಮ ನೋವಿನ ಸಂದೇಶ ಹೋಗ್ತಾ ಹೋಗ್ತಾ ಪ್ರಿಂಟ್ ಮಾಡ್ಕೊಂಡ್ಬಿಡುತ್ತೆ, ಓ ಈ ಭಾಗದಲ್ಲಿ ನೋವಿದೆ ಅಂತ. ನಾವು ಆ ಸೈಕಲ್ ಒಂದ್ಸಲಿ ಬ್ರೇಕ್ ಮಾಡಿದ್ರೆ ಕೆಲವರಿಗೆ ನೋವೇ ಬರಲ್ಲ ವಾಪಸ್ಸು, ಅದು ಸಾಧ್ಯ. ಅಕಸ್ಮಾತ್ ಬಂದ್ರೂ ಒಂದೂವರೆ ಎರಡು ವರ್ಷದವರೆಗೂ ಖಂಡಿತ ಬರಲ್ಲ.
ಸರ್, ಇದ್ರ ಕಾಸ್ಟ್ ಸ್ವಲ್ಪ ಜಾಸ್ತಿ ಅಂತ ಹೇಳ್ತಾರಲ್ಲ?
ಇಲ್ಲ, ಆ್ಯಕ್ಚುಲಿ ಹೊರಗಡೆ ಹೌದು, ನೀವು ಹೇಳಿದೀಗ ಖಾಸಗಿ ಆಸ್ಪತ್ರೆಗಳಲ್ಲಿ ಹೋದರೆ ಅರೌಂಡ್ ಎಂಬತ್ತರಿಂದ ಒಂದು ಲಕ್ಷ ಚಾರ್ಜ್ ಮಾಡ್ತಾರೆ. ಬಟ್ ನಮ್ಮ ಆಸ್ಪತ್ರೆಯಲ್ಲಿ ತುಂಬ ಕಮ್ಮಿ ಇಟ್ಟಿದ್ದೀವಿ, ಕೇವಲ ಹತ್ತು ಸಾವಿರ.
ಹ್ಮ್.
ಹತ್ತು ಸಾವಿರಕ್ಕೆ ನಾವು ಈ ಚಿಕಿತ್ಸೆನ ಕೊಡ್ತಾ ಇದೀವಿ. ಅದು ಗ್ರಾಮೀಣ ಪ್ರದೇಶ ಆಗಿದ್ರಿಂದ ಜನಗಳಿಗೆ ಅಫೋರ್ಡ್ ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದನೇ ಹತ್ತು ಸಾವಿರದಲ್ಲಿ ಮಾಡ್ಕೊಡ್ತಾ ಇದೀವಿ. ಎಲ್ಲ ಸೇರಿ ಹತ್ತು ಸಾವಿರ ಆಗುತ್ತಷ್ಟೇ.
ಹಾಂ ಹಾಂ ಹತ್ತು ಸಾವಿರ ಆಗುತ್ತೆ.
ಹೌದು.
ಮತ್ತು ಬೇರೆ ಬೇರೆ ಎಲ್ಲ ಸರ್ಕಾರಿ ಯೋಜನೆಗಳನ್ನು ಕೂಡ ಬಳಸ್ಕೊಳ್ಬಹುದಾ? ಅಂದರೆ ಇನ್ಶೂರೆನ್ಸ್ ಅದೆಲ್ಲ?
ಇದೇನಂದರೆ ಇನ್ನೂ ಇನ್ಶೂರೆನ್ಸ್ ಸ್ಕೀಮ್ ಏನಿದೆ ಅದು ಸರ್ಕಾರಿ ಈಗ ಎ ಬಿ ಆರ್ ಕೆ ಎಲ್ಲ ಇದೆಯಲ್ಲ, ಅದನ್ನ ನೋವಿನ ಇದಕ್ಕೆ ಇನ್ನೂ ತಂದಿಲ್ಲ, ಇನ್ಶೂರೆನ್ಸ್ ಸ್ಕೀಮ್ಗೆ ಇನ್ನೂ ಒಳಪಟ್ಟಿಲ್ಲ.
ಹ್ಮ್.
ಪ್ರೈವೇಟ್ ಇನ್ಶೂರೆನ್ಸು ಹೌದು ಬಳಸ್ಕೋಬೋದು, ಬಟ್ ಸರ್ಕಾರಿ ಒಂದು ಸ್ವಾಮ್ಯದಲ್ಲಿ ಬರುವಂತಹ ವಿಮಾ ಯೋಜನೆಗಳಿಗೆ ಅದು ಪ್ರೋಸೆಸ್ ನಡೀತಾ ಇದೆ, ಸರ್ಕಾರ ಜೊತೆ ಮಾತಾಡ್ತಿದ್ದಾರೆ, ಇನ್ನೂ ಆಗಿಲ್ಲ, ಮುಂದೆ ಆಗ್ಬೋದು.
ಆದರೆ ಈಗ ಹತ್ತು ಸಾವಿರ ರೂಪಾಯಲ್ಲೇ ಮಾಡಿಸ್ಕೋಬೋದು. ಸರ್, ಈಗ ಬೆನ್ನೋವು ನಮ್ಮ ಬದಲಾದ ಜೀವನ ಶೈಲಿಯಿಂದ ಸಹಜವಾಗಿ ಬಹಳಷ್ಟು ಜನಕ್ಕೆ ಕಾಡ್ತಾ ಇದೆ.
ತುಂಬ ಜಾಸ್ತಿ ಆಗಿದೆ ಖಂಡಿತ
ಅಂಥವರು ಸಹ ಈ ವಿಭಾಗಕ್ಕೆ ಬರಬಹುದಾ?
ಖಂಡಿತ. ಏನಂದರೆ ಇವಾಗ ಬೆನ್ನು ನೋವು ಅಂದರೆ ನೀವು ಡಿಸ್ಕ್ ಪ್ರೊಲ್ಯಾಪ್ಸ್ ಬಗ್ಗೆ ಕೇಳ್ತಾ ಇದ್ದೀರಾ ಮೇನ್ಲಿ ಅಲ್ವಾ? ಡಿಸ್ಕ್ ಪ್ರೊಲ್ಯಾಪ್ಸ್ ಏನಂದರೆ ಸುಮಾರು ಜನಕ್ಕೆ ಡಿಸ್ಕ್ ಪ್ರೊಲ್ಯಾಪ್ಸು ಅಷ್ಟೇ, ಮಂಡಿ ಹೇಳಿದ ಥರನೇ ಡಿಸ್ಕ್ ಒಂಚೂರು ಈಚೆ ಬಂದಿದೆ ಅಂದ ತಕ್ಷಣ ಆಪರೇಷನ್ನೇ ಮಾಡಿಸ್ಕೋಬೇಕು ಅನ್ನೋ ಒಂದು ತಪ್ಪು ಕಲ್ಪನೆ ಇದೆ ಜನಕ್ಕೆ. ಸೀದಾ ಬಂದ್ಬಿಟ್ಟು ಆಪರೇಷನ್ ಮಾಡಿಸ್ಕೊಂತಾರೆ. ಅದಕ್ಕೂ ಕೂಡ ಮಿನಿಮಲ್ ಇನ್ವೇಸಿವ್ ಪ್ರೊಸೀಜರ್ಸ್, ತುಂಬ ಜಾಸ್ತಿ ಓಪನ್ ಮಾಡದೆ ಇಂಜೆಕ್ಷನ್ನೇ ಗುಣಪಡಿಸಲು ಸಾಧ್ಯ, ಆ ಥರ ಚಿಕಿತ್ಸೆ ಕೂಡ ಇದೆ. ಇದರಲ್ಲಿ ಏನಂದರೆ ನಾವು ಓಟಿಗೆ ತೊಗೊಂಡೋಗಿ ಆಪರೇಷನ್ ಮಾಡಲ್ಲ, ಎಕ್ಸ್ರೇ ಇರುತ್ತೆ, ಫ್ಲೋರೋಸ್ಕೋಪಿ ಅಂತ ಹೇಳ್ತೀವಿ, ಲೈವ್ ಎಕ್ಸ್ರೇ. ಅದನ್ನು ಉಪಯೋಗಿಸ್ಕೊಂಡು ಯಾವ ಭಾಗದಲ್ಲಿ ಒಂದು ಡಿಸ್ಕ್ ಈಚೆ ಬಂದಿದೆ ಅಲ್ಲಿಗೆ ಇಂಜೆಕ್ಷನ್ ಕೊಟ್ಬಿಟ್ಟು ಅದನ್ನು ಸರಿ ಮಾಡ್ಬೋದು. ಮತ್ತು ಎಸ್ ಐ ಜಾಯಿಂಟ್ ಅಂತ ಹೇಳ್ತೀವಿ, ಸೇಕ್ರೋ ಇಲಿಯಕ್ ಜಾಯಿಂಟ್. ಇದು ಸಾಮಾನ್ಯವಾಗಿ ಈ ಬೆನ್ನೋವು ಅಂತ ಬರ್ತಾರಲ್ಲ, ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಜನಕ್ಕೆ ಇದೇ ಇರುತ್ತೆ, ಸೇಕ್ರೋ ಇಲಿಯಕ್ ಜಾಯಿಂಟ್ ಪೇನ್ ಇರುತ್ತೆ. ಅದಕ್ಕೂ ಅಷ್ಟೇ ಎಕ್ಸ್ರೇ ಮಾಡಿ ಫ್ಲೋರೋಸ್ಕೋಪಿ ಮಾಡಿ ನಾವು ಜಾಯಿಂಟ್ ಒಳಗಡೆ ಹೋಗಿ ಇಂಜೆಕ್ಷನ್ ಕೊಡ್ತೀವಿ. ಇದರಿಂದ ನೋವು ಸಂಪೂರ್ಣವಾಗಿ ಹೋಗುತ್ತೆ, ಆಪರೇಷನ್ ಅವಶ್ಯಕತೆ ಇರಲ್ಲ, ಅದು ಸಾಧ್ಯ.
ಸರ್, ಈಗ ಸ್ಪಾಂಡಿಲೈಸಿಸ್
ಸ್ಪಾಂಡಿಲೋಲಿಸ್ಥಿಸಿಸ್, ಹೌದು, ಸ್ಪಾಂಡಿಲೋಲಿಸ್ಥಿಸಿಸ್ಗೂ ಅಷ್ಟೇ.
ಎಲ್ಲ ಸಾಕಷ್ಟು ನೋವು ಇರುತ್ತೆ ಅಲ್ವಾ?
ಹೌದು ಹೌದು. ಈ ಕತ್ತು ನೋವು ಏನಂದರೆ ಅಗೈನ್ ಕತ್ತಲು ಕೂಡ ಮೇಯ್ನ್ ಫೇಸೆಟ್ ಜಾಯಿಂಟ್ ಅಂತ ಬರುತ್ತೆ. ಏಳು ಮೂಳೆ ಬರುತ್ತೆ ಕತ್ತಲ್ಲಿ. ಆ ಏಳು ಮೂಳೆ, ಎರಡು ಮೂಳೆ ಮಧ್ಯೆ ಜಾಯಿಂಟ್ಸ್ ಬರುತ್ತೆ, ಫೇಸೆಟ್ ಜಾಯಿಂಟ್ ಅಂತ. ಇದು ಸಾಮಾನ್ಯವಾಗಿ ನೋವು ಮಾಡುವಂತಹ ಒಂದು ಜಾಯಿಂಟ್. ಬೇರೆ ಮಂಡಿಗೆ ಆಸ್ಟಿಯೋಆರ್ಥ್ರೈಟಿಸಲ್ಲಿ ಹೇಗೆ ಬರುತ್ತೋ ಅದೇ ರೀತಿ ಈ ಜಾಯಿಂಟ್ಗಳಿಗೂ ಆಸ್ಟಿಯೋಆರ್ಥ್ರೈಟಿಸು ತೊಂದರೆ ಮಾಡುತ್ತೆ. ಆಸ್ಟಿಯೋಆರ್ಥ್ರೈಟಿಸ್ ಅಂದ್ರೆ ಸಂಧಿವಾತ ಸಾಮಾನ್ಯವಾಗಿ ಮಂಡಿ ನೋವು ಮಾತ್ರ ಅನ್ಕೊಂತಾರೆ, ಅಲ್ಲ. ನಮ್ಮ ದೇಹದಲ್ಲಿ ಯಾವ್ಯಾವ್ದು ಸೈನೋವಿಯಲ್ ಜಾಯಿಂಟ್ಸ್ ಅಂತ ಇರುತ್ತೆ, ಅವೆಲ್ಲ ಜಾಯಿಂಟ್ಗಳನ್ನು ಕೂಡ ತೊಂದರೆ ಮಾಡುತ್ತೆ. ರುಮಟಾಯ್ಡ್ ಆರ್ಥ್ರೈಟಿಸ್ ಇರುವಂಥ ರೋಗಿಗಳಿಗೂ ಕತ್ತು ನೋವು ಬರುತ್ತೆ. ಅದು ಯಾಕೆಂದರೆ ಫೇಸೆಟ್ ಜಾಯಿಂಟ್ ಅದು ತೊಂದರೆ ಮಾಡುತ್ತೆ. ಅವರಿಗೂ ಅಷ್ಟೇ ಅಲ್ಟ್ರಾಸೌಂಡು ಅಥವಾ ಫ್ಲೂರೋಸ್ಕೋಪಿ ಉಪಯೋಗಿಸ್ಕೊಂಡು ನಾವು ಜಾಯಿಂಟ್ನ ನೋಡಿ, ಯಾಕೆಂದರೆ ಕತ್ತು ಒಂದು ಕ್ರಿಟಿಕಲ್ ಭಾಗ, ಅದರಲ್ಲಿ ತುಂಬ ನಮ್ಮದು ನರಗಳು ಬರುತ್ತೆ, ರಕ್ತನಾಳಗಳು ಬರುತ್ತೆ. ಸುಮ್ಮನೆ ಬ್ಲೈಂಡಾಗಿ ಕೊಡುವಂಥ ಪದ್ಧತಿ ಇಲ್ಲ, ಮಾಡಲ್ಲ. ನಾವು ತುಂಬ ಮುತುವರ್ಜಿ ವಹಿಸಿ ಸ್ಕ್ಯಾನಿಂಗ್ ಮಾಡಿ ಅಥವಾ ಎಕ್ಸ್ರೇ ಮಾಡಿ ಅದಕ್ಕೆ ಡೈ ಕೊಟ್ಬಿಟ್ಟು ಕರೆಕ್ಟ್ ಜಾಗದಲ್ಲಿ ಇದೆಯಾ ಅಂತ ಚೆಕ್ ಮಾಡಿನೇ ಇಂಜೆಕ್ಷನ್ ಕೊಡ್ತೀವಿ. ಅದರಿಂದ ಯಾವುದೇ ಭಯ ಪಡೋದಂಥ ಅವಶ್ಯಕತೆ ಇಲ್ಲ, ಧೈರ್ಯವಾಗಿ ಬರ್ಬೋದು.
ಸರ್, ಈ ಥರದ ಇಂಜೆಕ್ಷನ್ಸ್ ಅಂತಂದರೆ ಪೇನ್ ಕಿಲ್ಲರ್ಸ್ ತಗೊಳ್ಳೋದ್ರಿಂದ ಏನೇನೋ ಬೇರೆ ಬೇರೆ ಸಮಸ್ಯೆಗಳಾಗುತ್ತೆ ಅಂತೆಲ್ಲ ತಪ್ಪು ಕಲ್ಪನೆಗಳು ಇದೆ. ಕೆಲವರು ತಗೋಬಾರ್ದು ಅಂತ ಹೇಳ್ತಾರೆ, ಕಿಡ್ನಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ತಗೋಬೋದಾ ಅಥವಾ ಹೇಗೆ ಸರ್ ಇದು?
ಅದೇನೆಂದರೆ ಪೇಯ್ನ್ ಕಿಲ್ಲರ್ ಅಂದರೆ ಎನ್ ಎಸ್ ಏಡಿಸ್ ಅಂತ ಬರುತ್ತೆ, non steroidal anti inflammatory drugs, ಈ ಡೈಕ್ಲೋಫೆನಾಕ್, ಆಸ್ಪಿರಿನ್, ಈ ವಿಭಾಗದಲ್ಲಿ ಬರುವಂತಹ ಮಾತ್ರೆಗಳು, ಇಂಜೆಕ್ಷನ್ಗಳು ಅದು ಹೌದು ಜಾಸ್ತಿ ದಿನ ಕ್ರಾನಿಕ್ ಅಂದರೆ ತಿಂಗಳುಗಟ್ಟಲೆ ವರ್ಷಗಟ್ಟಲೆ ತೊಗೊಂಡ್ರೆ ಕಿಡ್ನಿ ಸಮಸ್ಯೆ ಆಗೋದು ಹೌದು. ಬಟ್ ನಾವು ಪೇಯ್ನ್ ಕ್ಲಿನಿಕಲ್ಲಿ ಬರೀ ಅದನ್ನೇ ಕೊಡಲ್ಲ. ಮ್ಯಾಕ್ಸಿಮಮ್ ಅಂದರೆ ಒಂದು ಐದು ದಿನ ವಾರದವರೆಗೂ ಮಾತ್ರ ಆ ಮಾತ್ರೆಗಳನ್ನ ಕೊಡ್ತೀವಿ. ಅದು ಬಿಟ್ಟು ಬೇರೆ ಮಾತ್ರೆಗಳು ಉಂಟು. ಅಥವಾ ಆ್ಯಂಟಿ ಡಿಪ್ರೆಸೆಂಟ್ಸ್, ಆ್ಯಂಟಿ ಡಿಪ್ರೆಸೆಂಟ್ಸ್ ಅಂದರೆ ಡಿಪ್ರೆಷನ್ ಇರೋರಿಗೆ ಮಾತ್ರ ಕೊಡ್ತಿದ್ರು ಅದು ಮುಂಚೆ ಕಾಲ. ಇವಾಗ ಏನಂದರೆ ಆ್ಯಂಟಿ ಡಿಪ್ರೆಸೆಂಟ್ಸು ಈ ನೋವಿನ ಸಂದೇಶಗಳು ತೊಗೊಂಡೋಗುವಂಥ ಸರ್ಕ್ಯೂಟ್ ಇರುತ್ತಲ್ಲ ನರಗಳು, ಅದ್ರ ಮೇಲೆ ಅದು ಕಾರ್ಯವಹಿಸುತ್ತೆ, ನೋವನ್ನು ಕಮ್ಮಿ ಮಾಡುತ್ತೆ. ಅದರಿಂದ ಯಾವ ಅಡ್ಡ ಪರಿಣಾಮನೂ ಇಲ್ಲ. ಅದೇ ರೀತಿ ಬೇರೆ ಬೇರೆ ಮಾತ್ರೆಗಳು, ಆ್ಯಂಟಿ ಎಪಿಲೆಪ್ಟಿಕ್ಸು ಬರುತ್ತೆ. ನಾವು ಸುಮಾರು ಬೇರೆ ಬೇರೆ ಮಾತ್ರೆಗಳನ್ನ ಉಪಯೋಗಿಸ್ತೀವಿ, ಬರೀ ಎನ್ ಎಸ್ ಐಡಿಸ್ ಅಷ್ಟೇ ಉಪಯೋಗಿಸಲ್ಲ. ಎನ್ ಎಸ್ ಐಡಿಸ್ನ ಜಾಸ್ತಿ ದಿನ ತಗೋಬಾರ್ದು, ಕಿಡ್ನಿ ತೊಂದರೆ ಆಗುತ್ತೆ, ಅದು ಸತ್ಯ, ಕೊಡಲ್ಲ ಕೂಡ ನಾವು ಅದಕ್ಕೆ. ಅದು ಇಂಜೆಕ್ಷನ್ ಕೂಡ ಅಷ್ಟೇ, ಇಂಜೆಕ್ಷನ್ ನಾವು ಸ್ಟೀರಾಯ್ಡ್ ಜಾಸ್ತಿ ಯೂಸ್ ಮಾಡಲ್ಲ, ಅದಕ್ಕೆ ಪಿ ಆರ್ ಪಿ ಅಂತ ಹೇಳಿದೆ ಅವಾಗಲೇ ನಾನು, ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ. ಅದರಿಂದ ನಮ್ಮದೇ ರಕ್ತ ತಗೊಂಡು ನಾವು ಕೊಡ್ತಿರೋದ್ರಿಂದ ರೋಗಿಗೆ ಯಾವ ಅಡ್ಡ ಪರಿಣಾಮನೂ ಬರಲ್ಲ. ಮತ್ತು ಇಂಜೆಕ್ಷನ್ ಕೂಡ ಸ್ಟೀರಾಯ್ಡ್ ಏನಿರುತ್ತೆ ಅದು ನಮ್ಮ ಸಿಸ್ಟಮಿಕ್ ಸರ್ಕ್ಯುಲೇಷನ್, ರಕ್ತಕ್ಕೆ ಹೋಗಲ್ಲ. ನಾವು ಎಲ್ಲಿ ಕೊಡ್ತೀವೋ ಅಲ್ಲಿ ಮಾತ್ರ ಕೆಲಸ ಮಾಡುತ್ತೆ. ರಕ್ತಕ್ಕೆ ಹೋಗಲ್ಲ ಅಂದರೆ ಅದರಿಂದ ಅಡ್ಡ ಪರಿಣಾಮ ಕೂಡ ಆಗಲ್ಲ. ನಾವು ಎಲ್ಲಿ ಕೊಡ್ತೀವೋ ಆ ಜಾಯಿಂಟಲ್ಲಿ ಮಾತ್ರ ಕೆಲಸ ಮಾಡುತ್ತೆ. ಸೊ ಮಾತ್ರೆ ನುಂಗಿದ್ರೆ ಅಡ್ಡ ಪರಿಣಾಮ ಹೌದು. ಇಂಜೆಕ್ಷನ್ ಕೊಟ್ಟರೆ ಏನಂದರೆ ನಾವು ಪರ್ಟಿಕ್ಯುಲರ್ ಆ ಯಾವುದೋ ಒಂದು ಜಾಯಿಂಟ್ ಇನ್ವಾಲ್ವ್ ಆಗಿದೆ ಅಲ್ಲಿಗೆ ಮಾತ್ರ ಕೊಡ್ತೀವಿ, ಅದು ಅಲ್ಲಿ ಜಾಯಿಂಟಿಗೆ ಮಾತ್ರ ಕೆಲಸ ಮಾಡುತ್ತೆ. ಸೊ ಅಡ್ಡ ಪರಿಣಾಮ ಇರಲ್ಲ.
ಹ್ಮ್ ಹ್ಮ್ ಸರ್, ಯಾವ್ಯಾವ ಕಾಯಿಲೆಯವರು ಈ ವಿಭಾಗದ ಸೇವೆಯನ್ನು ತೆಗೆದುಕೊಳ್ಬಹುದು? ನೀವೀಗ ಹೇಳಿದ್ರಿ ಅತಿ ಹೆಚ್ಚು ಬಾಧಿಸುವಂಥದ್ದು ಮಂಡಿ ನೋವು, ಆ ಥರ ಈ ಜಾಯಿಂಟ್ ಅಥವಾ ಬೆರಳುಗಳಿಗಿರುತ್ತೆ, ಆಮೇಲೆ ಮುಂಗೈ, ಆಮೇಲೆ ಆ್ಯಂಕಲ್, ಆ ಥರದ್ದು ಅವರೆಲ್ಲ ಬರ್ಬೋದಾ?
ಹೌದು ಹೌದು. ಯಾವುದೇ ಒಂದು ಆಸ್ಟಿಯೋ ಆರ್ಥ್ರೈಟಿಸ್, ರುಮಟೆಡ್ ಆರ್ಥ್ರೈಟಿಸು, ಇನ್ನೂ ಅನೇಕ ಆರ್ಥ್ರೈಟಿಸ್ ಬರುತ್ತೆ, ಇನ್ಫ್ಲಮೇಟರಿ ಆರ್ಥ್ರೈಟಿಸ್ಗಳು, ಯಾವುದೇ ಆರ್ಥ್ರೈಟಿಸ್ ನೋವಿದ್ರೂ ನೋವನ್ನ ಕಮ್ಮಿ ಮಾಡ್ಬೋದು. ಆಮೇಲಿಂದ ಈ ಮಸ್ಕ್ಯುಲರ್ ಸ್ಕೆಲೆಟಲ್ ಪೇನ್ಸ್ ಅದು ತುಂಬ ಕಾಮನ್. ಭುಜ ನೋವು, ಕಾಲು ನೋವು, ಪಾದ ನೋವು ಸುಮಾರು ಜನ ಬರ್ತಾರೆ. ಅದರಲ್ಲಿ ಬೇರೆ ಬೇರೆ ಲಕ್ಷಣಗಳು, ಬೇರೆ ಬೇರೆ ಕಾಯಿಲೆಗಳಿರುತ್ತೆ. ಒಂದು ಭುಜ ಅಂದರೆ ಸಾಮಾನ್ಯ ಒಂದೇ ಸುಮ್ಮನೆ ಆಗಿದೆ ಅಂತಲ್ಲ, ಅದರಲ್ಲಿ ಎಷ್ಟೊಂದು ಮಾಂಸಖಂಡಗಳು, ಟೆಂಡನ್ಸು, ಎಲ್ಲ ಬರುತ್ತೆ. ಅದೇನಾಗಿದೆ ಅಂತ ನಾವು ಸ್ಕ್ಯಾನಿಂಗ್ ಮಾಡ್ತೀವಿ. ಫಸ್ಟು ಸ್ಕ್ಯಾನಿಂಗ್ ಮಾಡಿ ಯಾವುದೋ ಒಂದು ಭಾಗ ತೊಂದರೆ ಆಗಿದೆ, ಆ ತೊಂದರೆಗೆ ತಕ್ಕನಾದಂತಹ ಇಂಜೆಕ್ಷನ್ನ ಕೊಡ್ತೀವಿ. ಆಮೇಲೆ ಬರೀ ಇಂಜೆಕ್ಷನ್ ಅಷ್ಟೇನಾ ಅಂತನೂ ಅಲ್ಲ, ಏನಂದರೆ ನಾವು ಬೇರೆ ವಿಭಾಗಗಳನ್ನೂ ಉಪಯೋಗಿಸ್ಕೊತೀವಿ. ಇವಾಗ ಸೈಕೋಥೆರಪಿ, ಫಿಸಿಯೋಥೆರಪಿ ಫಿಸಿಯೋಥೆರಪಿ ಮತ್ತು ಸೈಕೋಥೆರಪಿನೂ ಇಂಪಾರ್ಟೆಂಟು. ಬರೀ ಇಂಜೆಕ್ಷನ್ ಮಾತ್ರನೇ ಮುಗಿಯಲ್ಲ, ಮಲ್ಟಿ ಡಿಸಿಪ್ಲಿನರಿ ಟ್ರೀಟ್ಮೆಂಟ್ ಅಂತೀವಿ. ಅನೇಕ ವಿಭಾಗಗಳು ಸೇರಿ ಕೆಲಸ ಮಾಡಿದಾಗ ಆ ಚಿಕಿತ್ಸೆ ಅದು ಉತ್ತಮವಾಗಿ ಬರುತ್ತೆ, ರೋಗಿಗೆ ಅನುಕೂಲ ಜಾಸ್ತಿ. ಅಂದರೆ ನಮ್ಮದು ಆದಿಚುಂಚನಗಿರಿಯಲ್ಲಿ ಬೇರೆ ವಿಭಾಗಗಳು ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತೀವಿ. ಎಲ್ಲ ಒಂದೇ ಜಾಗದಲ್ಲಿ ಇರೋದ್ರಿಂದ ನೀವು ಅಲ್ಲಿಂದ ಅಲ್ಲೋಗಿ ಅಲ್ಲೋಗಿ ಆ ತೊಂದರೆ ಇಲ್ಲ. ಎಲ್ಲ ಇಲ್ಲೇ ಇರೋದ್ರಿಂದ ಏನಾಗುತ್ತೆ, ಒಂದು ಡಿಸ್ಕಸ್ ಮಾಡಿಕೊಂಡು ನಾವು ಮಾಡಿ ಒಳ್ಳೆ ಉತ್ತಮ ಚಿಕಿತ್ಸೆ ಕೊಡ್ಬೋದು. ಸೈಕೋಥೆರಪಿನೂ ಬರುತ್ತೆ. ಎಷ್ಟೊಂದು ಜನಕ್ಕೆ ಏನಂದರೆ ಈ ತಪ್ಪು ಕಲ್ಪನೆ ಇರ್ತವೆ, ಈ ನೋವು ಇದು ನನಗೆ ಆಯಿತು, ನನಗೆ ಹೋಗಲ್ಲ, ನನಗೆ ಇನ್ಯಾವತ್ತೂ ನಡೆಯೋಕ್ಕೆ ಆಗಲ್ಲ, ನನ್ನ ಜೀವನದಲ್ಲಿ ಚೆನ್ನಾಗೇ ಆಗಲ್ಲ, ಖುಷಿನೇ ಆಗಲ್ಲ, ಈ ಥರ ತುಂಬ ಜನಕ್ಕೆ ಇರುತ್ತೆ. ಅಂಥ ಪೇಷಂಟ್ಸ್ನ ನಾವು ನೋಡಿ ಕಾಗ್ನಿಟಿವ್ ಬಿಹೇವಿಯರ್ ಥೆರಪಿ ಅಂತ ಇರುತ್ತೆ, ಸೈಕಿಯಾಟ್ರಿಸ್ಟ್ ಅವ್ರ ಹತ್ರ ಕಳಿಸ್ತೀವಿ. ಅವರವ್ರ ಆಪ್ತ ಸಮಾಲೋಚನೆ ಮಾಡಿ ಸಾಧ್ಯ ಇದು ನೀವು ಸರಿ ಆಗ್ಬೋದು ಅನ್ನೋ ಒಂದು ಪಾಸಿಟಿವ್ ಥಿಂಕಿಂಗ್, ಆ ಪಾಸಿಟಿವ್ ಥಿಂಕಿಂಗ್ನ ಜನಗಳ ಮನಸ್ಸಿಗೆ ತುಂಬ್ತಾರೆ. ನಮಗೆ ಪಾಸಿಟಿವ್ ಥಿಂಕಿಂಗ್ ಒಂದು ಬಂದ್ಬಿಟ್ರೆ ಅರ್ಧ ಕಾಯಿಲೆ ಗುಣ. ಇದೆಲ್ಲ ಸೇರಿ ಒಟ್ಟಿಗೆ ಒಂದು ಟ್ರೀಟ್ಮೆಂಟ್ ಕೊಟ್ಟಾಗ ಒಂದು ಲೆವೆಲಿಗೆ ನಮ್ದೇನಂದರೆ ಯಾವಾಗ್ಲೂ ನೂರಕ್ಕೆ ನೂರು ಭಾಗನೂ ನೋವು ಕಮ್ಮಿ ಆಗಬೇಕು ಅಂತ ಯಾವ ರೋಗಿಗಳು ಅನ್ಕೊಂಡಿರಲ್ಲ. ಏನು ಅನ್ಕೊಂತಾರೆ, ಈಗ ತಾತ ಅಜ್ಜಿ ಬಂದರೆ ಅವ್ರ ಮೊಮ್ಮಕ್ಕಳ ಜೊತೆ ಆಟ ಆಡಬೇಕು, ಅವ್ರದ್ದು ಒಂದು ಮನೇಲಿ ಅವ್ರ ದೈನಂದಿನ ಕೆಲಸಗಳು ಮಾಡೋ ಅಷ್ಟಾರು ಆಗಬೇಕು, ಈ ಥರ ಒಂದು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ. ಈ ಥರ ಎಕ್ಸ್ಪೆಕ್ಟೇಷನ್ ನಾವು ಇಟ್ಕೊತೀವಿ. ನೂರಕ್ಕೆ ನೂರು ಭಾಗನೂ ಓಡೋ ಥರ ಮಾಡೋಕ್ಕಾಗಲ್ಲ ಎಲ್ಲರನ್ನೂ. ಅವ್ರ ಪರಿಸ್ಥಿತಿ ನೋಡಿ ತಕ್ಕನಾಗಿ ಕಮ್ಮಿ ಮಾಡ್ಬೋದು. ಜೀವನನ ಸುಗಮವಾಗಿ ಮಾಡುವಂತಹ ಪ್ರಯತ್ನನ ಮಾಡ್ತೀವಿ ಎಲ್ಲ ರೀತಿಲೂ. ಬರೀ ಇಂಜೆಕ್ಷನ್ ಕೊಟ್ಟಷ್ಟೆಲ್ಲ, ಸೈಕಾಲಜಿಸ್ಟು, ಫಿಸಿಯೋಥೆರಪಿಸ್ಟು ಇವರೆಲ್ಲ ಒಂದು ಸಹಯೋಗದಿಂದ ಮಾಡ್ತೀವಿ.
ಸರ್, ಈ ನೋವು ನಿವಾರಣೆ ಅಂತ ಅಂದ ತಕ್ಷಣವೇ ಅತೀ ಸಹಜವಾಗಿ ಎಲ್ಲರಿಗೂ ಬಾಧಿಸೋದು ಈ ತಲೆನೋವು.
ಖಂಡಿತ ಖಂಡಿತ
ಅದಕ್ಕೇನಾದರೂ ಚಿಕಿತ್ಸೆ ಇದೆಯಾ?
ಖಂಡಿತ ಇದೆ. ತಲೆನೋವು ಏನಂದರೆ ಅದರಲ್ಲೂ ವಿವಿಧ ರೀತಿ ಇದೆ. ಮೈಗ್ರೈನ್ ಕಾಮನ್ ಅಂದರೆ ಮೈಗ್ರೈನ್ ಅಂತ ಒಂದೇ ಒಂದೇ ಗೊತ್ತಿರೋ ಜನಕ್ಕೆ ಅದು ಮೋಸ್ಟ್ ಕಾಮನ್ ಅಲ್ಲ. ಮೋಸ್ಟ್ ಕಾಮನ್ ಹೆಡ್ಡೇಕ್ ಅದು tension type tension type headache ಅಂತ ಬರುತ್ತೆ, ಸ್ಟ್ರೆಸ್ ಇಂದ ಬರುತ್ತೆ. ಇದೇನಂದ್ರೆ ಪೂರ್ತಿ ತಲೆಯಲ್ಲಿ ಬರುತ್ತೆ. ಮೈಗ್ರೈನ್ ಅಂದರೆ ಒಂದು ಅರ್ಧ ಮಾತ್ರ ಬರುತ್ತೆ ಯೂಶಲಿ, ಒಂದು ಭಾಗದ ಎಡ ಎಡ ಅಥವಾ ಬಲ ಭಾಗದಲ್ಲಿ ಬರುತ್ತೆ. ಟೆನ್ಷನ್ ಟೈಪ್ ಅಂದರೆ ಎರಡೂ ಕಡೆ ಬರುತ್ತೆ, ಟೈಟ್ ಬ್ಯಾಂಡ್ ಥರ ಇರುತ್ತೆ, ಯಾವಾಗಲೂ ಬಾಧಿಸ್ತಾ ಇರುತ್ತೆ, ದಿನಗಟ್ಟಲೆ ಇರುತ್ತೆ, ಹೋಗೋದಿಲ್ಲ ಕೆಲವರಿಗೆ, ದಿನ ಬರ್ತಿರುತ್ತೆ. ಪ್ರತಿದಿನ ಇರುವಂಥ ರೋಗಿಗಳು ಇದ್ದಾರೆ, ಪ್ರತಿದಿನ ಇರುತ್ತೆ ಅವರಿಗೆ. ಕತ್ತಿಂದ ಬರೋದು ಅದು ಆಕ್ಸಿಪಿಟಲ್ ಹೆಡ್ಡೇಕ್ ಅಂತ ಹೇಳ್ತೀವಿ. ಅದಕ್ಕೂ ಟೆನ್ಷನ್ ಟೈಪ್ ಹೆಡ್ಡೇಕ್ ಒಂದು ಕಾರಣ ಇರ್ಬೋದು. ಅದು ಬಿಟ್ಟರೆ ನಮ್ಮ ಕತ್ತಿನ ಒಂದು ಮಾಂಸಖಂಡಗಳೇನಿದೆ, ಮೂಳೆಗಳೇನಿದೆಯಲ್ಲ, ಅಲ್ಲಿ ನೋವು ಶುರುವಾಗಿ ನಮ್ಮ ಕತ್ತಿನ ನರಗಳು ಮತ್ತು ತಲೆ ನರಗಳು, ಮುಖ ನರಗಳು ಎಲ್ಲ ಲಿಂಕ್ ಇರುತ್ತೆ, ಎಲ್ಲ ಒಟ್ಟಿಗೆ ಬಂದು ಆಮೇಲೆ ನಾವು ಮೆದುಳಿಗೆ ಹೋಗುತ್ತೆ. ಸೊ ಈ ಭಾಗದಿಂದ ಬಂದಿರೋದು ಆ ಭಾಗಕ್ಕೂ ಲಿಂಕ್ ಆಗ್ಬೋದು. ಒಂದು ಕೆಲವುದು ಕತ್ತು ನೋವು ಪೊಸಿಷನ್ ಸರಿ ಇಟ್ಕೊಂಡಿರಲ್ಲ, ಅದ್ರ ಕತ್ತು ನೋವು ಶುರುವಾಗುತ್ತೆ. ಕತ್ತು ನೋವಿಂದ ಶುರುವಾಗಿದಂತಹದ್ದು ತಲೆನೋವಾಗುತ್ತೆ. ಹಿಂದ್ಗಡೆ ಭಾಗದಲ್ಲಿ ಬರೋ ಹೇಳ್ತೀರ ನಾನು ಆಕ್ಸಿಪಿಟಲ್ ಹೆಡ್ಡೇಕ್ ಅಂತ ಹೇಳ್ತೀನಲ್ಲ, ಇದು ಯೂಶಲಿ ನಮ್ಮದು ಕತ್ತಿನ ಮಾಂಸಖಂಡಗಳಿಂದ ಶುರುವಾಗುತ್ತೆ.
ಹ್ಮ್
ಅಲ್ಲಿಂದ ಶುರುವಾಗಿ ಅದು ಹೆಡ್ಡೇಕ್ ಕನ್ವರ್ಟ್ ಆಗುತ್ತೆ. ಇದಕ್ಕೂ ಚಿಕಿತ್ಸೆ ಉಂಟು. ಇದು ಏನಂದ್ರೆ ನಮ್ಮದು ತಲೆ ಏನು ನರ ಹೋಗುತ್ತಲ್ಲ, ಗ್ರೇಟರ್ ಆಕ್ಸಿಪಿಟಲ್ ನೋವು ಅಂತ ಹೇಳ್ತೀವಿ. ಚಿಕ್ಕ ಒಂದು ಚಿಕ್ಕ ನರ, ಅದು ಮಾಮೂಲಿ ಎಕ್ಸ್ರೇಲಿ ಕಾಣಲ್ಲ, ಕಣ್ಣಲ್ಲೂ ಕಾಣಲ್ಲ. ಅದನ್ನು ಸ್ಕ್ಯಾನಿಂಗ್ ಮಾಡಬೇಕು. ಸ್ಕ್ಯಾನಿಂಗ್ ಮಾಡಿ ತುಂಬ ಚಿಕ್ಕ ನರ, ಆ ಸ್ಕ್ಯಾನಿಂಗ್ ಮಾಡಿ ಗುರುತಿಸಿ ನಾವು ಇಂಜೆಕ್ಷನ್ ಕೊಡ್ಬೋದು. ಬಟ್ ಡೈರೆಕ್ಟ್ ಇಂಜೆಕ್ಷನ್ ಇದ್ರಲ್ಲಿ ಹೋಗಲ್ಲ. ತಲೆನೋವು ಏನಂದ್ರೆ ಯಾವುದು ರೀತಿ ಅಂತ ಫಸ್ಟ್ ಗುರುತಿಸ್ಕೋಬೇಕು. ಆ ಗುರುತಿಸೋ ತಕ್ಕನಾಗಿ ಮಾತ್ರೆಗಳು ಕೊಡ್ತೀವಿ ಫಸ್ಟ್ ಮಾತ್ರೆ. ಆಮೇಲೆ ಅವ್ರ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಅಂತ ಹೇಳ್ತೀವಿ. ಅವ್ರ ಜೀವನ ಒಂದು ರೀತಿ ಏನಿದೆ, stress reduction techniques, deep breathing ಅದೆಲ್ಲ ಹೇಳ್ಕೊಡ್ತೀವಿ. ಮತ್ತು ಟೈಮ್ ಟೈಮಿಗೆ ಊಟ ಮಾಡೋದು, ಇದೆಲ್ಲ ಒಂದು ನಮ್ಮ ಜೀವನ ಶೈಲಿನ ಫಸ್ಟು ಸರಿ ಮಾಡ್ಕೋಬೇಕು. ಅದಕ್ಕೆ ಟಿಪ್ಸ್ ಕೊಡ್ಬೋದು ಒಂದು. ನೆಕ್ಸ್ಟ್ ಫಾರ್ಮಕೋಥೆರಪಿ, ಯಾವ ಮಾತ್ರೆಗಳು ಆ ಕಾಯಿಲೆಗೆ, ಆ ನೋವಿನ ರೀತಿಗೆ, ಆ ತಲೆನೋವಿಗೆ ಕೆಲಸ ಮಾಡುತ್ತೋ ಅದನ್ನು ಪರ್ಟಿಕ್ಯುಲರ್ ಗುರುತಿಸಿ ಕೊಟ್ಟರೆ ಮಾತ್ರ ಕೆಲಸ ಮಾಡುತ್ತೆ. ಆ ಕೆಲಸ ಮಾಡ್ತೀವಿ ಮೊದಲು. ಆಮೇಲೆ ಈ ಮೈಗ್ರೇನ್ ಅಂತ ಬಂದರೆ preventive therapy, tension type headache ಏನಿರುತ್ತೆ, ಮೈಗ್ರೇನ್ ದಿನ ಇರುತ್ತೆ ಕೆಲವರಿಗೆ, ಅಥವಾ ತಿಂಗಳಲ್ಲಿ ಒಂದು ಆರಿಂದ ಏಳಕ್ಕಿಂತ ಜಾಸ್ತಿ ಬಂದರೆ ಅಂಥವ್ರಿಗೆ ಏನಂದ್ರೆ ಅವ್ರ ಜೀವನ ಇದಕ್ಕೆ ತುಂಬ ಎಫೆಕ್ಟ್ ಮಾಡುತ್ತೆ. ಸ್ಟೂಡೆಂಟ್ಸ್ ಇದ್ರೆ ಓದೋಕ್ಕಾಗಲ್ಲ, ಕೆಲಸ ಮಾಡೋರು ಕೆಲಸ ಮಾಡೋಕ್ಕಾಗಲ್ಲ. ಮೈಗ್ರೇನ್ ಅಂದ್ರೆ ತುಂಬ ಸಿವಿಯರ್ ಹೆಡೇಕು, ಅದಿದ್ರೆ ಏನು ಮಾಡೋಕ್ಕಾಗಲ್ಲ, ಮಲ್ಕೊಂಡಿರ್ತಾರೆ ಅಷ್ಟೇ. ಆ ಥರ ಇವರಿಗೆ ಪ್ರೊಫೈಲಾಕ್ಟಿಕ್ ಥೆರಪಿ ಅಂತ ಹೇಳ್ತೀವಿ. ಬರದೇ ಇರೋವಂತಹ ಅಥವಾ ಸಿವಿಯಾರಿಟಿ ಬಂದಾಗ ಅದ್ರ ಸಿವಿಯಾರಿಟಿ ಏನಿದೆ, ಇಂಟೆನ್ಸಿಟಿ ಏನಿದೆ, ಅದು ಕಮ್ಮಿ ಮಾಡುವಂತಹ ಮಾತ್ರೆಗಳು ಉಂಟು. ಆ ಮಾತ್ರೆಗಳನ್ನ ಶುರು ಮಾಡ್ತೀವಿ. ಆ ಮಾತ್ರೆ ಸುಮಾರು ಒಂದು ಆರರಿಂದ ಎಂಟು ತಿಂಗಳು ಕೊಡಬೇಕು. ಅದು ಕೊಟ್ಮೇಲೆ ಅವರಿಗೆ ಈಗ ಕೆಲವರಿಗೆ ಒಂದು ವಾರಕ್ಕೆ ಮೂರು ನಾಲ್ಕು ಸಲ ಬರೋವಂಥ ರೋಗಿಗಳಿಗೆ ಇದು ಕೊಟ್ಮೇಲೆ ಒಂದರಿಂದ ಎರಡು ಸಲ ಆಗುತ್ತೆ. ಮತ್ತು ಈಗ ನಮ್ಮದು ಎಲ್ಲ ಪೇಯ್ನ್ಗಳು ಏನಂದರೆ ರೇಟಿಂಗ್ ಕೊಡ್ತೀವಿ, ಅದನ್ನು ಪೇಷಂಟೇ ಕೊಡಬೇಕು. ನ್ಯೂಮರಿಕಲ್ ರೇಟಿಂಗ್ ಸ್ಕೇಲ್ ಅಂತ ಹೇಳ್ತೀವಿ. ಸೊನ್ನೆ ಅಂದರೆ ನೋವೇ ಇಲ್ಲ, ಹತ್ತಂದರೆ ತಡ್ಕೊಳಕ್ಕಾಗದಿರೋಷ್ಟು ನೋವು. ಇವಾಗ ನಾವು ಚಿಕಿತ್ಸೆ ಶುರು ಮಾಡೋಕ್ಕಿಂತ ಮುಂಚೆ ಒಂದು ಎಂಟು ಒಂಬತ್ತು ಇರುತ್ತೆ ಅಂದರೆ ನಾಲ್ಕು ಮೂರು ಅಲ್ಲಿಗೆ ಬರೋವರೆಗೂ ನಾವು ಟಾರ್ಗೆಟ್ ಇಟ್ಟಿರ್ತೀವಿ. ಆ ಥರ ಮಾತ್ರೆಗಳು ಕೊಟ್ಟು ಕಮ್ಮಿ ಮಾಡ್ಕೋಬೋದು. ಒಂದು ಈ ಮಾತ್ರೆ ಕೆಲವ್ರಿಗೆ ಏನಾಗುತ್ತೆ, ಮಾತ್ರೆ ಕೊಟ್ಟ ಮೇಲೆ ತಲೆನೋವು ಹೋಗಿರಲ್ಲ, ತುಂಬ ಸಲ ತುಂಬ ಕಡೆ ತೋರಿಸಿರ್ತಾರೆ, ಮಾತ್ರೆ ತೊಗೊಂಡಿರ್ತಾರೆ, ಮಾತ್ರೆ ಇಲ್ಲ ಅಂದರೆ ಕೊನೆನಾ ಇಲ್ಲ, ಅದಕ್ಕೂ ಇಂಜೆಕ್ಷನ್ ಟ್ರೀಟ್ಮೆಂಟ್ ಉಂಟು. ಈ ನರಗಳೆಲ್ಲ ಒಟ್ಟಿಗೆ ಹೋಗುತ್ತೆ ಅಂದಲ್ಲ, ಅದು ಗ್ಯಾಂಗ್ಲಿಯನ್ ಅಂತ ಹೇಳ್ತೀವಿ. ಇದು ಸೇರ್ಕೊಳ್ಳುವಂತಹ ಒಂದು ಜಾಗ ಗ್ಯಾಂಗ್ಲಿಯನ್, ಒಂದು ಗಂಟು, ನರಗಳ ಒಂದು ಗುಚ್ಛ. ಅಲ್ಲಿಗೆ ನಾವು ಸ್ಕ್ಯಾನಿಂಗು ಅಥವಾ ಫ್ಲೂರೋಸ್ಕೋಪಿ ಮಾಡಿ ಇಂಜೆಕ್ಷನ್ ಕೊಡ್ತೀವಿ. ಆವಾಗ ನೋವಿನ ಒಂದು ಸಂದೇಶಗಳು ಹೋಗೋ ಒಂದು ಇಂಟೆನ್ಸಿಟಿ ಕಮ್ಮಿ ಆಗುತ್ತೆ. ಮತ್ತು ಸೈಕಲ್ ಇರುತ್ತಲ್ಲ, ಒಂದು ಸರ್ಕಲ್ ಇದ್ದಂಗೆ, ಇಲ್ಲಿ ಒಂದ್ಸಲ ನೋವು ಶುರುವಾದರೆ ಬ್ರೈನ್ಗೆ ಹೋಗುತ್ತೆ, ನೋವಿದ್ದ ಸಂದೇಶ ಬರ್ತಾ ಇರುತ್ತೆ. ಆ ಸರ್ಕಲ್ ನಾವು ಬ್ರೇಕ್ ಮಾಡ್ತೀವಿ. ಆ ಬ್ರೇಕ್ ಮಾಡಿದ್ಮೇಲೆ ಆ ಮಾತ್ರೆಗಳಿಂದ ಅದು ಕೆಲಸ ಮಾಡುವಂತಹ ಒಂದು ಶಕ್ತಿ ಮಾತ್ರೆಗಳಿಗೆ ಜಾಸ್ತಿ ಆಗುತ್ತೆ. ಮಾತ್ರೆಯಿಂದ ಕಂಟ್ರೋಲ್ ಮಾಡ್ಬೋದು ಆಮೇಲೆ. ಆ ಥರ ಚಿಕಿತ್ಸೆಗಳು ಉಂಟು.
ಹೀಗೆ ಹಲವಾರು ಅತ್ಯಾಧುನಿಕ ಚಿಕಿತ್ಸೆಗಳು ಇವೆ. ಒಬ್ಬ ಅರವಳಿಕೆ ತಜ್ಞನ ಕೆಲಸ ಬರೀ ಆಪರೇಷನ್ ಥಿಯೇಟರ್ನಲ್ಲಿ ಮಾತ್ರ ಇಲ್ಲ, ಹೊರಗಡೆನೂ ಇದೆ, ಬೇರೆ ಬೇರೆ ರೀತಿಯಲ್ಲೂ ಇದೆ. ಈ ಕೈ ನೋವು, ಮಂಡಿ ನೋವು ಅಥವಾ ಜಾಯಿಂಟ್ ಪೇನ್ ಆ ಥರದ್ದು ಬಂದಾಗ ನೇರವಾಗಿ ಮೂಳೆ ತಜ್ಞರ ಹತ್ರ ಹೋಗೋದಕ್ಕಿಂತ ಮೊದಲು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬಹುದು ಅಥವಾ ಮಾಡಿದರೆ ಒಳ್ಳೇದಾ ಹೇಗೆ?
ಖಂಡಿತ ಪೇಯ್ನ್ ಕ್ಲಿನಿಕ್ ಆದಿಚುಂಚನಗಿರಿ ಅಂತ ಬಂದು ಕೇಳಿದ್ರೆ ನೇರವಾಗಿ ನೀವು ನಮ್ಮ ಹತ್ರ ಬಂದು ತೋರಿಸ್ಕೋಬೋದು. ಈವನ್ ಒಂದು ವಿಷಯ ನಾನು ಹೇಳೋದು ಮರ್ತೆ, ಕ್ಯಾನ್ಸರ್ ಪೇಯ್ನ್ ಅಂದರೆ ಈ ಒಂದು ನೀವು ಹೇಳೋ ಜೀವನ ಶೈಲಿ ಬದಲಾಗಿರೋದ್ರಿಂದ ಕ್ಯಾನ್ಸರ್ ರೋಗಿಗಳ ಸಂಖ್ಯೆ ದಿನೇ ದಿನೇ ತುಂಬ ಜಾಸ್ತಿ ಆಗ್ತದೆ. ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಆಗುತ್ತೆ. ಒಂದು ಕ್ಯಾನ್ಸರ್ ಕಾಯಿಲೆ ಒಂದು ಬೇರೆ ಸಫರಿಂಗ್ ಹೌದು, ಅದ್ರ ಜೊತೆ ನೋವು ಒಂದು ಸಾಯ್ತಾ ಇದೀವಿ ಅನ್ನೋ ಒಂದು ದುಃಖ ಒಂದಿರುತ್ತೆ, ನೋವು ಕೂಡ ಇರುತ್ತೆ. ಆ ನೋವನ್ನ ಕಮ್ಮಿ ಮಾಡಿ ಅವ್ರ ಜೀವನನ ಇರುವಂತಹ ಒಂದು ದಿನಗಳನ್ನು ಸುಗಮ ಮಾಡ್ಬೋದು. ಆ ಥರ ಚಿಕಿತ್ಸೆ ಕೂಡ ನಮ್ಮಲ್ಲಿ ಲಭ್ಯ ಇದೆ.
ಸರ್, ಈಗ ತಲೆನೋವು ಅಂತ ಹೇಳಿದ್ರಲ್ಲ, ಬಹಳಷ್ಟು ಜನ ಹೆಣ್ಮಕ್ಳು ತಲೆನೋವು ಅಂತ ಹೇಳ್ತಾ ಇರ್ತಾರೆ. ಯಾವ ಥರದವರು ಪೇನ್ ಕ್ಲಿನಿಕ್ಕಿಗೆ ಬರಬಹುದು? ಪೇನ್ ಕ್ಲಿನಿಕ್ ಅಂತ ಹೇಳ್ತಾ ಇದ್ರಿ ಅಲ್ವಾ, ಯಾವ ಥರದ ತಲೆನೋವು ಇರೋರು ಅಲ್ಲಿಗೆ ಬರಬಹುದು?
ಅದಕ್ಕೆ ಹೇಳಿದ್ದು ನಾನು ಏನಂದರೆ, ಈಗ ತಿಂಗಳಿಗೆ ಒಂದ್ಸಲಿನೋ ಏನೋ ಬರ್ತಿದೆ, ಒಂದು ನೋವಿನ ಮಾತ್ರೆ ತೊಗೊಂಡ್ರೆ ಹೋಯಿತು, ಅವಶ್ಯಕತೆ ಇಲ್ಲ. ಅವ್ರು ಯಾವ ಟ್ರೀಟ್ಮೆಂಟ್ ತೊಗೊಳೋ ಅವಶ್ಯಕತೆನೂ ಇಲ್ಲ. ಅವ್ರ ಜೀವನಕ್ಕೆ ಅದರಿಂದ ತೊಂದರೆ ಆಗ್ತಿದೆ. ತುಂಬ ಫ್ರೀಕ್ವೆಂಟ್ ಫ್ರೀಕ್ವೆನ್ಸಿ, ಒಂದು ಫ್ರೀಕ್ವೆನ್ಸಿ, ಇನ್ನೊಂದು ಇಂಟೆನ್ಸಿಟಿ. ಅವ್ರು ತುಂಬ ಫ್ರೀಕ್ವೆಂಟಾಗಿ ಬರ್ತಿದೆ, ಅವ್ರದ್ದು ಕೆಲಸ ಏನಿದೆ ಅದನ್ನು ಮಾಡೋಕ್ಕಾಗ್ತಿಲ್ಲ, ಅವ್ರ ಕೆಲಸಕ್ಕೆ ಒಂದು ತೊಂದರೆ ಆಗ್ತಿದೆ, ನಿದ್ದೆ ಮಾಡೋಕ್ಕಾಗ್ತಿಲ್ಲ, ತುಂಬ ತಲೆನೋವು ಬರ್ತಿದೆ, ಬೇರೆ ಯಂತ್ರ ಗಮನ ಕೊಡೋಕ್ಕಾಗ್ತಿಲ್ಲ, ಅವ್ರ ಜೀವನಕ್ಕೆ ಅದು ಎಫೆಕ್ಟ್ ಮಾಡ್ತಿದೆ ಅಂದರೆ ಅಂಥವರು ನರಳೋದಕ್ಕಿಂತ ಬಂದು ಚಿಕಿತ್ಸೆ ತಗೊಂಡು ಜೀವನ ಸುಗಮವಾಗಿಸ್ಕೊಳ್ಳೋದು ಉತ್ತಮ.
ಈ ಅರವಳಿಕೆ ತಜ್ಞರ ಕೆಲಸ ಒಂದು, ಈಗ ಪೇನ್ ಕ್ಲಿನಿಕ್ ಆಗಿರೋದ್ರಿಂದ ನೋವು ನಿವಾರಣೆ ಮಾಡೋದು ಒಂದೇ ಅಲ್ಲ, ಒಂದು ಸಣ್ಣ ಆಪರೇಷನ್ನಿಂದ ಹಿಡಿದು ದೊಡ್ಡ ಆಪರೇಷನ್ವರೆಗೂ ನೀವು ಅಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಕೆಲವು ಸಲ ಡೋಸೇಜ್ ಹೆಚ್ಚು ಕಡಿಮೆ ಆದಾಗ
ತುಂಬ ಜನಗಳಲ್ಲಿ ಈ ಒಂದು ಸಂದೇಹ ಇದೆ. ಹೌದು, ಡೋಸೇಜು ಯಾವಾಗ್ಲೂ ನಾವು ಬಾಡಿ ವೇಟ್ ಅಂದರೆ ಒಂದು ವ್ಯಕ್ತಿಯ ತೂಕ ನೋಡಿ, ಮತ್ತು ಅವ್ರ ಲಿವರ್ ಯಾವುದೇ ಒಂದು ಔಷಧಿ ಕೊಟ್ಟರು, ಔಷಧಿ ಏನೇ ಆದ್ರೂ ಮಾತ್ರೆಗಳು ಡೈಜೆಷನ್ ಆಗೋದು ಲಿವರಲ್ಲಿ. ಅದನ್ನು ಒಂದು ನಾನ್ ಟಾಕ್ಸಿಕ್ ವಸ್ತು ಮಾಡಿ ಈಚೆ ಹಾಕೋದು ನಮ್ಮ ಲಿವರ್. ಆ ಲಿವರ್ ಕೆಲಸ ಮಾಡ್ತಿದೆಯಲ್ವ ಚೆಕ್ ಮಾಡಿನೇ ಅವರ ಒಂದು ಬಾಡಿ ತೂಕ ಏನಿದೆ ಅದಕ್ಕೆ ತಕ್ಕನಾಗಿನೇ ನಾವು ಅರವಳಿಕೆ ಔಷಧಿ ಏನಿದೆ ಕೊಡೋದು. ಇದಾಗ್ಯೂ ಕೂಡ ಅರವಳಿಕೆ ಒಂದು ಸೈಡ್ ಎಫೆಕ್ಟ್ಸಿಂದ ಅಥವಾ ಅರವಳಿಕೆ ಓವರ್ ಡೋಸಿಂದ ಎಷ್ಟು ಜನ ಸಾಯ್ತಾರೆ, ಸುಮ್ಮನೆ ಗೂಗಲ್ ಸರ್ಚ್ ಮಾಡಿ ನೋಡಿ, it's less than point zero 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 five percent in the world. ನಾನು ಹೇಳ್ತೀನಿ ಇಡೀ ಪ್ರಪಂಚದಲ್ಲಿ ಅಂದರೆ ಲೆಕ್ಕಕ್ಕೂ ಇಲ್ಲ. ಸೊ ಹಂಡ್ರೆಡ್ ಪರ್ಸೆಂಟ್ ಅರವಳಿಕೆ ವಿಭಾಗ ಸೇಫ್. ನೇರವಾಗಿ ಅರವಳಿಕೆ ಒಂದು ಹೆಚ್ಚು ಕಮ್ಮಿ ಆಗಿ ಸಾಯೋದು ತುಂಬ ಕಮ್ಮಿ. ಅಂದರೆ ಟಿ ವಿಲಿ ತೋರಿಸ್ತಾರೆ ಯಾಕಾಗುತ್ತೆ ಅದು ಇನ್ವೆಸ್ಟಿಗೇಷನ್ ಆಗಿರಲ್ಲ. ನಿಖರವಾದಂತಹ ಕಾರಣ ಏನು ಅಂತ ತಿಳ್ಕೊಳಕ್ಕಿಂತ ಮುಂಚೆನೇ ಅರವಳಿಕೆ ಡೋಸ್ ಜಾಸ್ತಿ ಅಂತ ಹೇಳುವಂಥ ಒಂದು ಪ್ರವೃತ್ತಿ ಜಾಸ್ತಿ ಇದೆ. ಅದರಿಂದ ಜನದ ಮನಸ್ಸಲ್ಲಿ ಅದು ಕೂತಿದೆ ಅಷ್ಟೇ. ಅದಕ್ಕೆ ಬೇರೆನೇ ಕಾರಣಗಳಿರುತ್ತೆ.
ಇದು ಒಂಥರ ವರದಾನ ಅಂತ ಹೇಳ್ಬೋದು ಅಲ್ವಾ? ದೇಹದ ಒಂದು ಭಾಗವನ್ನು ಕಟ್ ಮಾಡಬೇಕು ಅಥವಾ ಅದನ್ನು ಚೇಂಜ್ ಮಾಡ್ಕೋಬೇಕು ಅಥವಾ ಹುಷಾರಾಗಬೇಕು, ಇದೆಲ್ಲ ಇಲ್ದಿದ್ರೆ, ಅಂದರೆ ಅರವಳಿಕೆ ತಜ್ಞರ ಸಹಕಾರ ಇಲ್ದಿದ್ರೆ ಅದನ್ನೆಲ್ಲ ಮಾಡಿಸ್ಕೊಳ್ಳೋದು ಕಷ್ಟ.
ಹೌದು ಹೌದು ಖಂಡಿತ. ಯಾಕೆಂದರೆ ಈಗ ಅರವಳಿಕೆ ಅಂತ ಒಂದು ವಿಭಾಗ ಅಥವಾ science, we can call it science. ಈ ವಿಜ್ಞಾನ ಬರೋದಕ್ಕಿಂತ ಮುಂಚೆ ಆಪರೇಷನ್ ಮಾಡ್ತಿದ್ದ ರೀತಿ ನೆನೆಸ್ಕೊಂಡ್ರೆ ಅದು ಭಯಾನಕ. ಮೂರ್ನಾಲ್ಕು ಜನ ಹಿಡ್ಕೊಂಡು ಕುಯ್ತಾ ಇದ್ರು ಕಾಲ್ನ ಕಟ್ ಮಾಡಬೇಕು, ಆಂಪ್ಯುಟೇಷನ್ ಮಾಡಬೇಕು ಅಂದರೆ, ಅಥವಾ ಅವರೇ ತಲೆ ಹೊಡ್ಬಿಟ್ಟು ಜ್ಞಾನ ತಪ್ಪಿಸಿ ರೋಗಿಗೆ ಒಂದು ಆಪರೇಷನ್ ಅಥವಾ ಏನಾದ್ರು ಚಿಕಿತ್ಸೆ ಕೊಡಬೇಕಿತ್ತು. ಇವಾಗ it's very advanced. ಒಂದು ಮಾನಿಟರ್ಸ್, ನಮ್ಮ ಒಂದು ಆಪರೇಷನ್ ಮಾಡಬೇಕಾದ್ರೆ ಪ್ರತಿಯೊಂದನ್ನು ಮಾನಿಟರ್ ಮಾಡ್ತಾ ಇರ್ತೀವಿ. ರೋಗಿಯ ಒಂದು ಎದೆ ಬಡಿತ, ಇ ಸಿ ಜಿ, ಅವ್ರದ್ದು ಆಕ್ಸಿಜನ್ ಸ್ಯಾಚುರೇಷನ್, ಆಕ್ಸಿಜನ್ ಕರೆಕ್ಟ್ ಆಗ್ತಿದೆಯಾ ಅವರಿಗೆ, ಆಮೇಲೆ ಟೆಂಪರೇಚರ್ ಕೂಡ ಮಾನಿಟರ್ ಮಾಡ್ತೀವಿ. ರೋಗಿಯ ಒಂದು ದೇಹ ತಾಪಮಾನ ಕರೆಕ್ಟ್ ಆಗಿದೆಯಾ, ಇದೆಲ್ಲ ಮಾನಿಟರ್ ಮಾಡಿ ತುಂಬ ಸೇಫ್ ಆಗಿ ಒಳಗಡೆ ಬಂದಾಗಿಂದ ಈಚೆ ಹೋಗೋವರೆಗೂ ನಮ್ಮ ಕಣ್ಣ ನಿಗದಲ್ಲೇ ಇರ್ತಾರೆ ಕಂಟಿನ್ಯೂಸ್ ಆಗಿ. ಸೊ ಆ ಕಡೆ ಈ ಕಡೆ ಏನೂ ಆಗಲ್ಲ, ಧೈರ್ಯವಾಗಿ ಅರವಳಿಕೆಯನ್ನು ತಗೋಬೋದು. ಜನಗಳಲ್ಲಿ ಯಾವ ಭಯನೂ ಬೇಡ.
ನಮಗೆ ಗೊತ್ತಿಲ್ಲದೆ ಇರೋ ಸೈನ್ಸ್ ಬಗ್ಗೆ
ಅರ್ಧಂಬರ್ಧ ವಿಷಯಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ನಾವು ಎಷ್ಟೋ ಸರ್ತಿ ಸಣ್ಣ ಸಣ್ಣ ಮಾಹಿತಿಯನ್ನು ನೋಡಿ ಅನುಮಾನ ಪಡೋದಕ್ಕಿಂತ, ಆತಂಕ ಪಡೋದಕ್ಕಿಂತ ತಜ್ಞ ವೈದ್ಯರ ಸಲಹೆಯನ್ನು ತೆಗೆದುಕೊಳ್ಳೋದು ಉತ್ತಮ ಅಂತ ಹೇಳ್ತೀರ. ಅರವಳಿಕೆ ತಜ್ಞರು ಅಥವಾ ಅರವಳಿಕೆ ವಿಭಾಗದ ಮಹತ್ವ ಏನಿದೆ ಅದ್ರ ಬಗ್ಗೆ ಬಹಳ ಒಳ್ಳೆಯ ಮಾಹಿತಿಯನ್ನು ಇದುವರೆಗೆ ಮಾಡಿಕೊಟ್ಟಿದ್ದೀರಾ. ಜೊತೆಗೆ ಹೊಸ ವಿಷಯ ಏನಂತ ಅಂತಂದ್ರೆ ಪೇನ್ ಕ್ಲಿನಿಕ್ ಬಗ್ಗೆ ಹೇಳಿದ್ದೀರಾ. ಯಾವುದೇ ಒಂದು ಅತಿಯಾಗಿ ಬಾಧಿಸುವಂತಹ ನೋವಿಗೆ ಸುಲಭದಲ್ಲಿ ಚಿಕಿತ್ಸೆ ಇದೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀರಿ ಡಾಕ್ಟ್ರೆ. ನಿಮಗೆ ಧನ್ಯವಾದಗಳು.
ಧನ್ಯವಾದಗಳು ಮ್ಯಾಮ್, thank you.
Adichunchanagiri ಆರೋಗ್ಯವಾಣಿಯಲ್ಲಿ ಇದುವರೆಗೆ ನೋವು ನಿರ್ವಹಣೆ ಈ ಕುರಿತು ಮಾಹಿತಿ ಮಾಡಿಕೊಟ್ಟವರು ಅರೆವಳಿಕೆ ತಜ್ಞರಾದ ಡಾಕ್ಟರ್ ಸರ್ವೇಶ್ ಬಿ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.